ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my mini vlog. ಇದು ನನ್ನ ಲಾಸ್ಟ್ ಸೋಮವಾರದ ಮಿನಿ ವ್ಲಾಗ್. ಇವತ್ತು ಮನೆಯಲ್ಲೇ ಈಸಿಯಾಗಿ ಜೋಳದ ರೊಟ್ಟಿ ಜೊತೆಗೆ ಹೆಸರು ಕಾಳು ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸುಮಾರು ಜನ ಹೇಳ್ತಾರೆ ಜೋಳದ ರೊಟ್ಟಿ ಮಾಡೋದು ಕಷ್ಟ ಅಂತ. ಕೆಲವು ಟಿಪ್ಸ್ಗಳನ್ನ ಫಾಲೋ ಮಾಡಿದ್ರೆ ಈಸಿಯಾಗಿ ಮನೆಯಲ್ಲೇ ಹರಿದೇ ಇರೋ ಥರ ಸಾಫ್ಟ್ ಆದ ಜೋಳದ ರೊಟ್ಟಿನ ಮಾಡ್ಕೋಬೋದು. ಮೊದಲಿಗೆ ಅಳತೆಗೆ ಒಂದು ಕಪ್ ತಗೊಳ್ಳಿ. ಎರಡು ಕಪ್ ಹಿಟ್ಟಿಗೆ ಎರಡು ಕಪ್ ನೀರು. ಏನಾದರೂ ಸ್ವಲ್ಪ ಗಟ್ಟಿ ಆಯಿತು ಹಿಟ್ಟು ಅಂದರೆ ನೀವು ಇನ್ನೊಂದು ಅರ್ಧ ಕಪ್ ನೀರನ್ನು ಜಾಸ್ತಿ ಸೇರಿಸ್ಕೋಬೋದು. ನಾನಿಲ್ಲೊಂದು ಪ್ಯಾನ್ ಇಟ್ಟಿದ್ದೀನಿ. ಅದಕ್ಕೆ ಎರಡು ಕಪ್ಪಷ್ಟು ನೀರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರು ಚೆನ್ನಾಗಿ ಕುದ್ದ ಮೇಲೆ ನಾನು ಏನು ಎರಡು ಕಪ್ ಹಿಟ್ಟು ತೊಗೊಂಡಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಹಿಟ್ಟು ಹಾಕುವಾಗ ಮಧ್ಯದಲ್ಲಿ ತಿರುಗಿಸ್ಬೇಡಿ ಆ್ಯಂಡ್ ಏನು ಹೆದರ್ಕೋಬೇಡಿ, ಯಾವುದೇ ರೀತಿ ಗಂಟು ಆಗೋದಿಲ್ಲ ಇದು. ಅದನ್ನು ನಾವು ಗಂಟಾದರೂ ಸಹ ನಾವು ಕೈಯಲ್ಲಿ ಚೆನ್ನಾಗಿ ನಾದುವಾಗ ಆ ಗಂಟೆಲ್ಲ ಒಡೆಯುತ್ತೆ. ಈ ಥರ ಹಿಟ್ಟು ಹಾಕಿದ ಮೇಲೆ ಒಂದು ಮುಚ್ಚಳ ಮುಚ್ಚಿ ಐದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಕ್ಕೆ ಬಿಟ್ಬಿಡಬೇಕು. ಹಿಟ್ಟು ಜಿಗಿ ಬಂದಷ್ಟು ನಮಗೆ ರೊಟ್ಟಿ ಚೆನ್ನಾಗಿ ಬರುತ್ತೆ, ಅರಿಯೋದಿಲ್ಲ ರೊಟ್ಟಿ. ಇವಾಗ ಇಲ್ಲಿ ನಾನು ಹಿಟ್ಟಿನ ದೊಣ್ಣೆ ಸಹಾಯದಿಂದ ಆ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ ಐದು ನಿಮಿಷ ಆದಮೇಲೆ. ನೀವೇನಾದರೂ ತುಂಬ ಹಳೆ ಜೋಳದ ಹಿಟ್ಟನ್ನು ಬಳಸ್ತಾ ಇದ್ದೀರಾ ಅಂದರೆ ದಯವಿಟ್ಟು ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ಕೊಳ್ಳಿ. ಜೋಳದ ರೊಟ್ಟಿಗೆ ಹಿಟ್ಟು ಎಷ್ಟು ಜಿಗಿ ಬರುತ್ತೋ ನಮಗೆ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಜಿಗಿ ಬಂದಿಲ್ಲ ಹಿಟ್ಟು, ತುಂಬ ಹಳೆ ಹಿಟ್ಟು ಅಂತಂದರೆ ರೊಟ್ಟಿ ತಟ್ಟುವಾಗ ಅರ್ಧೋಗ್ಬಿಡತ್ತೆ. ನಂತರ ನಾನು ಹೆಸರುಕಾಳು ಪಲ್ಯಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ರಾತ್ರಿನೇ ಒಂದು ಎರಡು ಕಪ್ಪಷ್ಟು ಹೆಸರುಕಾಳನ್ನ ನೆನೆಯಕ್ಕೆ ಇಟ್ಕೊಂಡಿದ್ದೆ. ನೀವು ಓಪನ್ ಆಗಿನೂ ಸಹ ಬೇಯಿಸ್ಕೋಬೋದು, ಇಲ್ಲ ಕುಕ್ಕರಲ್ಲೂ ಕೂಡ ಬೇಯಿಸ್ಕೋಬೋದು. ಒಂದು ವಿಷಲ್ ತೊಗೊಂಡ್ರೆ ಸಾಕಾಗುತ್ತೆ. ಬಟ್ ನಾನಿಲ್ಲಿ ಓಪನ್ ಆಗೇ ಬೇಯಿಸ್ಕೊತಾ ಇದ್ದೀನಿ. ಆ ರಾತ್ರಿ ತೊ ನೆನೆಯಕ್ಕೆ ಇಟ್ಟಿರ್ತೀವಲ್ಲ ನೀರು, ಅದನ್ನೆಲ್ಲ ಚೆನ್ನಾಗಿ ತೊಳೆದು ಮತ್ತೆ ಹೊಸ ನೀರು ಹಾಕಿ ನಾನು ಇಲ್ಲಿ ಬೇಯಕ್ಕಿಟ್ಟಿದ್ದೀನಿ. ಸ್ವಲ್ಪ ರುಚಿಗೆ ಉಪ್ಪನ್ನು ಸೇರಿಸಿದ್ದೀನಿ. ಒಂದು ಮಸಾಲೆ ಬೇಕಾಗುತ್ತೆ ಪಲ್ಯಕ್ಕೆ, ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ನೀವು ಕೈಯಲ್ಲಾದರೂ ಕುಟ್ಬೋದು, ಇಲ್ಲ ಮಿಕ್ಸಿ ಜಾರಿಗೆ ಸ್ವಲ್ಪ ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ಹಾಕಿ ಸಣ್ಣದಾಗಿ ನಾನು ರುಬ್ಬಿದ್ದೀನಿ. ನಂತರ ಹಿಟ್ಟು ಆರಿತ್ತು ಇಲ್ಲಿ. ನೀವು ಒಂದು ಅರ್ಧ ಗಂಟೆ ಮುಂಚೆನೇ ಈ ಥರ ಹಿಟ್ಟನ್ನು ಬೇಯಿಸಿಟ್ಕೊಂಡ್ರೆ ಅದು ಅರ್ಧ ಗಂಟೆ ಅಷ್ಟರಲ್ಲೆಲ್ಲ ಚೆನ್ನಾಗಿ ಆರಿರುತ್ತೆ, ನಾವು ನೀಟಾಗಿ ನಾದಬಹುದು. ನಮ್ಮ ಅಂಗೈ ಸಹಾಯದಿಂದ ಹಿಟ್ಟನ್ನು ಚೆನ್ನಾಗಿ ನಾದಬೇಕು. ಚಪಾತಿ ಹಿಟ್ಟು ನಾದ್ತೀವಲ್ಲ ಅದಕ್ಕಿಂತನೂ ಚೆನ್ನಾಗಿ ನಾದಬೇಕು. ನಾವು ಎಷ್ಟು ಚೆನ್ನಾಗಿ ಜೋಳದ ಹಿಟ್ಟನ್ನು ನಾದ್ತೀವೋ ಅಷ್ಟು ಚೆನ್ನಾಗಿ ನಮಗೆ ರೊಟ್ಟಿ ಬರುತ್ತೆ, ಸಾಫ್ಟಾಗಿನೂ ಬರುತ್ತೆ. ಇದೇ ಮೇಯ್ನ್ ಟಿಪ್ಸ್ ಇಲ್ಲಿ. ಜಿಗಿ ಬರ್ಸ್ಬೇಕು ಹಿಟ್ಟನ್ನು ಮತ್ತು ಚೆನ್ನಾಗಿ ನಾದಬೇಕು. ಇದೆರಡನ್ನ ನಾವು ಕರೆಕ್ಟಾಗಿ ಮಾಡಿದ್ವಿ ಅಂದರೆ ಯಾವುದೇ ಕಾರಣಕ್ಕೂ ರೊಟ್ಟಿ ಫೇಲ್ ಆಗಲ್ಲ. ನಾನಿಲ್ಲಿ ಒಂದು ಐದು ನಿಮಿಷ ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ಚೆನ್ನಾಗಿ ನಾದಿ ಉಂಡೆಗಳನ್ನ ಕಟ್ಟಿ ಎತ್ತಿಟ್ಕೊತಾ ಇದ್ದೀನಿ. ನನಗಂತೂ ಕೈಯಲ್ಲಿ ತಟ್ಟುವಷ್ಟು ಶಕ್ತಿ ಇಲ್ಲ, ಹಂಗಾಗಿ ನಾನು ಲಟ್ಟಣಿಗೆನೇ ಬಳಸ್ತಾ ಇದ್ದೀನಿ. ನೀವು ಬೇಕಿದ್ರೆ ಕೈಯಲ್ಲೇ ತಟ್ಕೋಬಹುದು. ಆ ಹೆಸರು ಕಾಳು ಬೇಯ್ತಿತ್ತಲ್ಲ, ಅದು ಅರ್ಧ ಬೆಂದ ಮೇಲೆ ನಾನು ಒಂದು ಅರ್ಧ ಕಟ್ಟಷ್ಟು ಸಬ್ಸಿಗೆ ಸೊಪ್ಪನ್ನು ಅದ್ರ ಜೊತೆಗೇನೆ ತೊಳೆದು ಸಣ್ಣದಾಗಿ ಹೆಚ್ಚಿ ಬೇಯಕ್ಕಿಟ್ಟಿದ್ದೀನಿ. ನೀವು ಉಂಡೆ ಕಟ್ಟಿ ಒಂದ್ಸಲ ಈ ಥರ ತಟ್ಟು ನೋಡಿ, ರೊಟ್ಟಿ ಏನಾದರೂ ಸೈಡಲ್ಲಿ ಕ್ರ್ಯಾಕ್ ಬಂದಿಲ್ಲ ಅಂದರೆ ಹಿಟ್ಟು ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ.
ಹೆಸರು ಕಾಳೆಲ್ಲ ಬೆಂದಿತ್ತು, ಅದನ್ನು ಒಂದು ಜಾಲರಿಗೆ ಹಾಕ್ಕೊಂಡು ನೀರೆಲ್ಲ ಸೋಸಿ ಎತ್ತಿಟ್ಕೊಂಡಿದ್ದೀನಿ. ನಂತರ ಒಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದ್ದಾದ್ಮೇಲೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಹಾಕೋಬೇಕು. ನನ್ನ ಹತ್ರ ಸಾಸಿವೆ ಖಾಲಿಯಾಗಿತ್ತು, ಅದಕ್ಕೆ ನಾನು ಅದೊಂದು ಸ್ಕಿಪ್ ಮಾಡಿ ಮಿಕ್ಕಿದ್ದು ಹಾಕಿದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಬಾಡಿದೆ ಅಂತ ಅಂದಮೇಲೆ ನಾನು ಏನು ಖಾರ ರುಬ್ಬಿಟ್ಟಿದ್ನಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ನೀರನ್ನು ಸೇರಿಸಿನೇ ರುಬ್ಕೊಂಡ್ರೆ ಮೆತ್ತಗಾಗುತ್ತೆ, ಇಲ್ಲ ಕೈಯಲ್ಲಿ ಕೆಚ್ಚು ಹಾಕಿದ್ರೂ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಹಸಿ ವಾಸನೆ ಹೋಗೋ ತನಕ ಹುರಿದು ಸಣ್ಣದಾಗಿ ಹೆಚ್ಚಿಟ್ಟಿರುವಂಥ ಒಂದು ಟೊಮೆಟೊನ ಸೇರಿಸ್ತಾ ಇದ್ದೀನಿ. ಟೊಮೆಟೊ ಎಲ್ಲ ಸ್ವಲ್ಪ ಮೆತ್ತಗಾಗಿದೆ ಅಂತ ಅನಿಸಿದಾಗ ಅದಕ್ಕೆ ಒಂಚೂರು ಅರಿಶಿನ ಪುಡಿ ಹಾಕಿ, ನಾನು ಕಾಳೆಲ್ಲ ಬೇಯಿಸಿ ಎತ್ತಿಟ್ಕೊಂಡಿದ್ನಲ್ಲ ನೀರು, ಆ ನೀರನ್ನು ವೇಸ್ಟ್ ಮಾಡಬೇಡಿ. ಅದರಲ್ಲಿ ಕಾಳಿಂದೆಲ್ಲ ಪ್ರೋಟೀನ್ಸು ಸೇರ್ಕೊಂಡಿರುತ್ತೆ. ಆದಷ್ಟು ಅದನ್ನು ಯಾವುದಾದ್ರೂ ಸಾರಿಗೋ ಇಲ್ಲ ಒಂದು ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ಕೊಂಡು ಬಿಸಿ ಇರುವಾಗಲೇ ಕುಡಿದ್ರೆ ಸೂಪ್ ಥರನೂ ತುಂಬಾ ಚೆನ್ನಾಗಿರುತ್ತೆ. ಆ ನೀರನ್ನು ಇಲ್ಲಿಗೇನೆ ಸ್ವಲ್ಪ ಸೇರಿಸ್ಬಿಟ್ಟು ಅದು ಖಾರ ಎಲ್ಲ ಬೇಯೋಕ್ಕೆ ಅಂತ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಬಿಡ್ತಾ ಇದ್ದೀನಿ. ಮಧ್ಯ ಮಧ್ಯ ತಿರುಗಿಸ್ಕೊಳ್ಳಿ, ಇಲ್ಲಾಂದರೆ ತಳ ಹತ್ಬಿಡುತ್ತೆ. ಈಗ ಒಂದು ಐದು ನಿಮಿಷ ಆಗಿದೆ, ಚೆನ್ನಾಗಿ ಖಾರ ಎಲ್ಲ ಬೆಂದಿದೆ. ಈಗ ನಾನು ಏನು ಕಾಳೆಲ್ಲ ಬೇಯಿಸಿ ಎತ್ತಿಟ್ಟಿದ್ನಲ್ಲ ಸೊಪ್ಪು ಕಾಳು, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನಾವು ಈ ಪಲ್ಯನ ಚಪಾತಿ ಜೊತೆಗೆ, ದೋಸೆ ಜೊತೆಗೆ, ರೊಟ್ಟಿ, ಅಕ್ಕಿ ರೊಟ್ಟಿ ಎಲ್ಲದ್ರ ಜೊತೆಗೂ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ಜೋಳದ ರೊಟ್ಟಿಗೆ ಅಂತಾನೆ ಅಲ್ಲ, ನೀವು ದೋಸೆ ಮಾಡಿದಾಗಲೂ ಒಂದ್ಸಲ ಟ್ರೈ ಮಾಡಿ. ಲಾಸ್ಟಲ್ಲಿ ಹೆಚ್ಚಿಟ್ಟಿರುವಂಥ ಕೊತ್ತಂಬರಿನ ಸೇರಿಸಿ ಮಿಕ್ಸ್ ಮಾಡಿದ್ರೆ ಪಲ್ಯ ರೆಡಿ ಆಗುತ್ತೆ. ಪಲ್ಯ ಎಲ್ಲ ರೆಡಿ ಮಾಡಾದ್ಮೇಲೆ ನಾನು ಆಲ್ರೆಡಿ ಜೋಳದ ರೊಟ್ಟಿನ ಮಾಡೋಕ್ಕೆ ಹಿಟ್ಟನ್ನ ಕಲಸಿ ಎತ್ತಿಟ್ಟಿದ್ನಲ್ಲ, ಅದನ್ನು ಸಣ್ಣ ಸಣ್ಣ ಉಂಡೆಯಾಗಿ ತಗೊಂಡು ಹಸಿಟ್ಟು ಹಾಕ್ಕೊಂಡು, ಜೋಳದ ಹಿಟ್ಟೆ ಹಾಕೊಳ್ಳಿ ಅಥವಾ ಗೋಧಿ ಹಿಟ್ಟಾದರೂ ಹಾಕೋಬೋದು, ಹಾಕ್ಕೊಂಡು ಲಟ್ಟಣಿಗೆ ಸಹಾಯದಿಂದ ಲಟ್ಟಿಸ್ತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರುವಂಥ ಸ್ಟೀಲ್ ಚಾಪಿಂಗ್ ಬೋರ್ಡ್ನ ನಾನು ಅಮೆಝಾನಿಂದ ಪರ್ಚೇಸ್ ಮಾಡಿದ್ದು. ಇದಂತೂ ಮಸ್ಟ್ ಬೈ ಅಂತ ಹೇಳ್ತೀನಿ, ಯಾಕಂದರೆ ತುಂಬಾ ಚೆನ್ನಾಗಿದೆ. ಯಾವುದೇ ಮೆಸ್ಸಿಲ್ಲದೆ ಆರಾಮಾಗಿ ಸುಮಾರಷ್ಟು ಯೂಸ್ನ ಮಾಡ್ಬೋದು. ಇದರಿಂದ ಚಪಾತಿ ಒತ್ಬೋದು ಅಥವಾ ಹಿಟ್ಟು ಕಲ್ಸೋಕ್ಕೆ ಯೂಸ್ ಮಾಡ್ಬೋದು, ತರಕಾರಿಗಳು ಹೆಚ್ಚಕ್ಕೆ ಯೂಸ್ ಮಾಡ್ಬೋದು. ನನ್ನ ಹತ್ರ ಮುಂಚೆ ಒಂದು ವುಡ್ ಕಟ್ ಬೋರ್ಡ್ ಇತ್ತು, ಬಟ್ ಅದು ನೀರು ಹಾಕಿ ಹಾಕಿ ಫಂಗಸ್ ಫಾರ್ಮ್ ಆಗಿ ಎಲ್ಲ ಹಾಳಾಗೋಯ್ತು. ವುಡ್ ಮೇಲೆ ನೀವು ಇನ್ವೆಸ್ಟ್ ಮಾಡೋ ಬದಲಿಗೆ ಒಂದು ಲೈಫ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬಿಟ್ಟು ಈ ಥರ ಸ್ಟೀಲ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ನನಗನ್ಸುತ್ತೆ. ನಿಮಗಿದ್ರದ್ದು ಏನಾದರೂ ಲಿಂಕ್ ಬೇಕು ಅಂತಂದರೆ ಖಂಡಿತವಾಗ್ಲೂ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಲಿಂಕ್ನ ನಿಮಗೆ ಶೇರ್ ಮಾಡ್ತೀನಿ. ನಂತರ ಇಲ್ಲಿ ಚಪಾತಿ ಈ ಥರ ಗಟ್ಟಿಯಾಗಿ ಲಟ್ಸ್ಬಾರ್ದು, ಸ್ವಲ್ಪ ಮೆತ್ತಗೆನೆ ಲಟ್ಸ್ಕೊಳ್ಳಿ. ಸ್ವಲ್ಪ ಮಂದ ಇರಲಿ ಮಧ್ಯದಲ್ಲಿ, ಇಲ್ಲಾಂದರೆ ರೊಟ್ಟಿ ಹಪ್ಪಳ ಥರ ಆಗೋಗ್ಬಿಡತ್ತೆ. ತವೆನ ಪಕ್ಕದಲ್ಲಿ ಕಾಯಕ್ಕೆ ಇಟ್ಕೊಂಡಿದ್ದೆ, ಅಲ್ಲೇ ರೊಟ್ಟಿನೂ ಹಾಕಿ ಬೇಯಿಸ್ಕೊಂಡು ಹಂಗೆ ತಟ್ಕೊಂಡು ಎರಡನ್ನೂ ಮ್ಯಾನೇಜ್ ಮಾಡ್ಕೊತಾ ಇದ್ದೀನಿ. ನನ್ನ ಹತ್ರ ಅದನ್ನು ಒರ್ಸೋಕ್ಕೆ ಕಾಟನ್ ಬಟ್ಟೆ ಇರಲಿಲ್ಲ, ಸೊ ಹಂಗಾಗಿ ನಾನು ನೀರನ್ನು ಕೈಯಲ್ಲೇ ಸವರ್ಕೊತಾ ಇದ್ದೀನಿ. ಎರಡೂ ಸೈಡು ನೀರನ್ನ ಈ ಥರ ಸವರೋದ್ರಿಂದ ರೊಟ್ಟಿ ಎರಡೂ ಸೈಡು ಸಾಫ್ಟಾಗಿ ಬರುತ್ತೆ. ನಾವು ಒಂದೇ ಸೈಡಿಗೆ ಸವರಿದ್ರೆ ರೊಟ್ಟಿ ಒಂದೇ ಬೇಯಿಸ್ಕೊಂಡ್ರೆ ಜೋಳದ ರೊಟ್ಟಿ ರೆಡಿ ಆಗುತ್ತೆ.
ಎರಡು ಸೈಡು ನೀಟಾಗಿ.
ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋಲಿ ಸಿಗ್ತೀನಿ. Thank you for watching.